ರಾಕೇಶ್ ಪೂಜಾರಿ ನಿಧನ, ಕಾಮಿಡಿ ಕಿಲಾಡಿಗಳ ನಟನ ಪ್ರಯತ್ನದ ಕಥೆ. ಎಲ್ಲರನ್ನೂ ನಗಿಸುತ್ತಾ ನಗುತ್ತಾ ಇದ್ದ ರಾಕೇಶ್ ಪೂಜಾರಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಟ ನಮ್ಮ ಪೈಚಗಳನ್ನು ಹೊರಗೊಳಿಸಿಕೊಂಡು ನಮ್ಮ ಜೀವನವನ್ನು ಹಾಸ್ಯದಲ್ಲಿ ಪರಿವರ್ತಿಸಿದರು. ಅವರ ನಿಧನ ಸುದ್ದಿ ನಂಬಲು ಅಸಾಧ್ಯ, ಆದರೂ ಇದು ಸತ್ಯ. ಸಣ್ಣ ವಯಸ್ಸಿನಲ್ಲೇ ಅವರ ಆರೋಗ್ಯವನ್ನು ಹೋಗಿದೆ. ಉಡುಪಿಯ ಕಾರ್ಕಳ ತಾಲೂಕಿನ ನಿಟ್ಟೆಯಲ್ಲಿ ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದಾಗ ಮುಂಜಾನೆ 2 ಗಂಟೆಗಳಲ್ಲಿ ಹೃದಯಾಘಾತವಾದ ವಿಷಾದಕರ ಘಟನೆ ಸಂಭವಿಸಿತು. ರಾಕೇಶ್ ಪೂಜಾರಿ ವಿಶ್ವರೂಪ್ ಎಂಬ ಹೆಸರಿನಲ್ಲಿ ಜನಪ್ರಿಯರಾದವರು. ಹಲವು ವರ್ಷಗಳಿಂದ ಬಣ್ಣದ ಲೋಕದಲ್ಲಿ ಕಾರ್ಯನಿರ್ವಹಿಸಿದರು. ಕಾಮಿಡಿ ಕಿಲಾಡಿಗಳು ಮೂರನೇ ಸೀಸನ್ನಲ್ಲಿ ವಿನ್ನರ್ಗಾಗಿ ಅವರ ಅಭಿನಯವು ಅವರ ಜೀವನವನ್ನು ಬದಲಿಸಿತು. ಆದರೆ ಅವರು ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಸೀಸನ್ 2 ಮತ್ತು 3ನೇ ಸೀಸನ್ನಲ್ಲಿ ರನ್ನರ್ ಮತ್ತು ವಿನ್ನರ್ ಆಗಿ ಹೆಸರುವೆತ್ತಿಕೊಂಡಿದ್ದಾರೆ. ಪೈಲ್ವಾನ್ ಮತ್ತು ಇದು ಎಂಥ ಲೋಕವಯ್ಯ ಮುಂತಾದ ಕನ್ನಡ ಚಿತ್ರಗಳಲ್ಲಿ ಹಾಗೂ ಪೆಟ್ಕಮ್ಮಿ, ಅಮ್ಮೇರ್ ಪೊಲೀಸ್ ಮುಂತಾದ ತುಳು ಚಿತ್ರಗಳಲ್ಲಿ ಅವರು ನಟಿಸಿದ್ದಾರೆ. ಅವರ ಸಹಪಾಠಿ ಶಿವರಾಜ್ ಕೆಆರ್ಪೇಟೆ ಮತ್ತು ಇತರ ಸಹಪಾಠಿಗಳು ಅವರ ನಿಧನದ ವಿಷಯವನ್ನು ಖಚಿತಪಡಿಸಿದ್ದಾರೆ. ಅವರ ನಿಧನವು ಎಲ್ಲರಿಗೂ ಕಂಬನಿ ಮಿಡಿಯುತ್ತಿದೆ. ಗೋವಿಂದೇಗೌಡ ಪ್ಲೇಟ್ಲೆಟ್ಸ್ ಕಡಿಮೆ ಇತ್ತು. ಕಾಂತಾರ ಸಿನಿಮಾ ಶೂಟಿಂಗ್ ಮುಗಿಸಿಕೊಂಡು ಬಂದರು. ಆ ಬಳಿಕ ಸಂಜೆ ಸುಸ್ತು ಎನ್ನುತ್ತಿದ್ದರು. ಮಧ್ಯರಾತ್ರಿ ಹಾರ್ಟ್ ಅಟ್ಯಾಕ್ ಆಯಿತು ಎಂದು ಅವರ ಅಂತ್ಯವನ್ನು ವಿ.